Hello foodies, welcome to Gayu's Kitchen. ಇವತ್ತು ನೇರಳೆ ಹಣ್ಣಿನ ಉಪಯೋಗಿಸ್ಕೊಂಡು ಒಂದು ಐಸ್ ಕ್ರೀಮ್ ಮಾಡೋಣ ಬನ್ನಿ. ನೇರಳೆ ಹಣ್ಣಲ್ಲಿ ಐಸ್ ಕ್ರೀಮ್ ಏನು ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸ್ಬೋದು. ಟೇಸ್ಟ್ ಮಾಡಿ ನೋಡಿ, ತುಂಬ ರುಚಿಯಾಗತ್ತೆ. ಹಾಗೆ ಮಕ್ಕಳು ತುಂಬ ಜನ ನೇರಳೆ ಹಣ್ಣು ತಿನ್ನೋದಿಲ್ಲ, ಮಕ್ಕಳೇ ಅಲ್ಲ ಕೆಲವರು ದೊಡ್ಡವರು ತಿನ್ನಲ್ಲ ಆ ಟೇಸ್ಟಿಗೆ. ಈ ಥರ ನಾವು ಆಲ್ಟರ್ನೇಟಿವ್ ಆಗಿ ಬೇರೆ ಫುಡ್ಡಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಅದರಿಂದ ಬರ್ತಕ್ಕಂಥ ಬೆನಿಫಿಟ್ನ, ಹೆಲ್ತ್ ಬೆನಿಫಿಟ್ನ ನಾವು ತೊಗೋಬೋದು. ನೋಡಿ, ಇದು ನಮ್ಮ ಬ್ಲಡ್ಡಲ್ಲಿರ್ತಕ್ಕಂಥ ಅಂದರೆ ಐರನ್ ಡೆಫಿಷಿಯನ್ಸಿ ಇರುತ್ತಲ್ಲ, ಹಾಗೆ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ, ಆ ಡೆಫಿಷಿಯನ್ಸಿಗೂ ಕೆಲಸ ಮಾಡುತ್ತೆ. ಜೊತೆಗೆ ಶುಗರ್ ಮತ್ತು BP ಲೆವೆಲ್ನ ಕಂಟ್ರೋಲಲ್ಲಿಡೋದಕ್ಕೆ ಸಹಾಯ ಮಾಡುತ್ತೆ. ಶುಗರ್ ಪೇಷಂಟ್ಸ್ ಎಲ್ಲ ಈ ಥರ ಐಸ್ ಕ್ರೀಮ್ ಎಲ್ಲ ತಿನ್ನೋಕ್ಕೆ ಹೋಗ್ಬೇಡಿ, ಹಾಗೆ ತಿನ್ನಲಿಕ್ಕೆ ನೀವು ಪ್ರಯತ್ನ ಪಡಿ. ಇನ್ನು ಮಕ್ಕಳಿಗೆ ತಿನ್ನಿಸೋದಾದರೆ ನೋಡಿ, ಈ ಥರ ನಾನಿಲ್ಲಿ ಸುಮಾರು ಒಂದು 1/4 kg ನೇರಳೆ ಹಣ್ಣು ತೊಗೊಂಡಿದ್ದೆ. ಅದನ್ನು ಹೀಗೆ ಬಿಡಿಸ್ಕೊತಾ ಇದ್ದೀನಿ ಚಾಕುಯಿಂದ. ನೈಫ್ ಸ್ವಲ್ಪ ಶಾರ್ಪ್ ಇದೆ, ನಿಮ್ಗೆ ಈ ಥರ ಬಿಡ್ಸೋಕ್ಕಾದರೆ ಬಿಡಿಸಿ, ಇಲ್ಲ ಅಂತಂದರೆ ಸೀದಾ ಹಂಗೆ ಮಣೆ ಮೇಲೇ ಇಟ್ಕೊಂಡು ಕಟ್ ಮಾಡ್ಕೊಬೋದು. ಈ ಥರ ಅಭ್ಯಾಸ ಇದ್ದರೆ ಮಾತ್ರ ಟ್ರೈ ಮಾಡಿ, ಇಲ್ಲಾಂದರೆ ಮಾಡೋಕ್ಕೋಗ್ಬೇಡಿ, ಕೈ ಕಟ್ ಮಾಡ್ಕೋತೀರ. ಬನ್ನಿ ನೋಡೋಣ ಈ ರೆಸಿಪಿ ಹೇಗೆ ಮಾಡೋದು ಅಂತ. ಮೊದಲನೇದಾಗಿ ನೋಡಿ, ಹಣ್ಣು ತೊಗೊಂಡಿದ್ದೀವಲ್ಲ, ಅದೆಲ್ಲನೂ ಈಗ ಅದರಲ್ಲಿ ಇರ್ತಕ್ಕಂಥ ಪಲ್ಪ್ನ ಚಾಕುನ ಸಹಾಯದಿಂದ ನಿಧಾನಕ್ಕೆ ಬಿಡಿಸ್ಕೊಳ್ಳೋಣ. ಪಲ್ಪ್ ಬಿಡಿಸಿದ್ದಾದಮೇಲೆ ಮುಂದಿನ ಪ್ರೊಸೆಸ್ಸು ನೋಡ್ಕೊಳ್ಳೋಣ. ತುಂಬ ಹೆಲ್ದಿ ಫ್ರೂಟ್ ಅಂತ ಹೇಳ್ಬೋದು. ಈ ಸೀಸನಲ್ಲಿ ಎಲ್ಲ ಕಡೆಯೂ ಸಿಕ್ಕತ್ತೆ, ಎಲ್ಲಿ ಸಿಕ್ಕಲ್ಲ ಅಂತ ಏನಿಲ್ಲ. ರೋಡ್ ಸೈಡು ಸಿಕ್ಕತ್ತೆ, ಸೂಪರ್ ಮಾರ್ಕೆಟಲ್ಲಿ ಸಿಕ್ಕತ್ತೆ, ವೆಜಿಟೇಬಲ್ಸ್ ಎಲ್ಲ ಇಟ್ಟಿರ್ತಾರಲ್ಲ ಅಲ್ಲೆಲ್ಲ ಸ್ಟಾಲ್ಗಳಲ್ಲೂ ಇಟ್ಟಿರ್ತಾರೆ. ನೋಡಿ, ನಿಮಗೆ ಎಲ್ಲಿ ಅವೈಲಬಿಲಿಟಿ ಇರುತ್ತೆ ನೋಡಿಕೊಂಡು ತೊಗೊಂಬಂದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಬಿಡಿ. ನೋಡಿ, ಎಲ್ಲ ಒಂದ್ಸಲ ಕಟ್ಟಾಗಿ ಆಯಿತು. ಈಗ ಇದನ್ನು ಮಿಕ್ಸಿಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ 1 ಕಪ್ಪು ಅದಕ್ಕೇ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಹಾಲಿನ ಪುಡಿ ನೀವು ಯಾವುದೇ ಬ್ರ್ಯಾಂಡ್ ಯೂಸ್ ಮಾಡ್ಬೋದು. ಹಾಗೆ 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಜೊತೆಗೆ ಕಾಯಿಸಿ ಆರಿಸಿರ್ತಕ್ಕಂಥ ಹಾಲಿದು. ಇಲ್ಲಿ ನಾನು ಹಾಲನ್ನು 1.5 ಕಪ್ ತೊಗೊಂಡಿದ್ದೀನಿ. ನೋಡಿ, ಮೊದಲೇದು 1 ಕಪ್ ಹಾಕ್ತಾಯಿದ್ದೀನಿ. ಈಗ ಇನ್ನೂ ಒಂದು ಅರ್ಧ ಕಪ್ನ ಸೇರಿಸ್ಕೊಳ್ಳೋಣ. ನಾನು ತೊಗೊಂಡಿರೋದು 1/4 kgಗೆ ಇಷ್ಟು ಕ್ವಾಂಟಿಟಿ ಸಾಕಾಗತ್ತೆ. ನೋಡಿ, ಅದನ್ನು ಸಹ ಸೇರಿಸ್ಕೊಂಡು ಈಗ ಇದನ್ನೆಲ್ಲ ಮಿಕ್ಸಿಯಲ್ಲಿ ಹಾಕಾಯ್ತಲ್ಲ, ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇದು ನೇರಳೆ ಹಣ್ಣು ಆಗಿರೋದ್ರಿಂದ ಅದರದ್ದು ಮೇಲ್ಗಡೆ ಚಿಪ್ಪೆ ಥರ ಇರುತ್ತೆ, ಅದೇನೂ ಆಗೋಲ್ಲ, ತಿನ್ನೋದಕ್ಕೆ ಏನು ತೊಂದರೆ ಆಗೋದಿಲ್ಲ. ಆರಾಮಾಗಿ ನೀವು ಐಸ್ ಕ್ರೀಮ್ ಮಾಡಿಕೊಂಡಾಗ ಅದು ಬಾಯಿಗೇನು ಸಿಕ್ಕೋದಿಲ್ಲ, ಆರಾಮಾಗಿ ತಿನ್ಕೊಬೋದು. ನೋಡಿ, ಈಗ ಪೇಸ್ಟ್ ಆಯಿತು. ಇದನ್ನು ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ನಾನಿಲ್ಲಿ ಸುಮಾರು 24 ಅವರ್ಸ್ ಇಟ್ಟಿದ್ದೆ ಇದನ್ನು ಫ್ರೀಝರಲ್ಲಿ. ಅಷ್ಟೇ ಟೈಮ್ ಇಡಿ ನೀವು ಕೂಡ, ಆಗಲೇ ನೀಟಾಗಿ ಸೆಟ್ ಆಗುತ್ತೆ ಅದು. ಈಗ ನೋಡಿ, ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ಅದನ್ನು ಹಾಗೆ ಇದಕ್ಕೆ ಒಂದ್ಸಲ ಟ್ಯಾಪ್ ಮಾಡಿಬಿಡೋಣ, ನೀಟಾಗಿ ಸೆಟ್ ಆಗಲಿ ಅಂತ. ನೋಡಿ, 24 ಅವರ್ಸ್ ಆದಮೇಲೆ ತೆಗಿತಾ ಇದ್ದೀನಿ. ಆಚೆ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ.
ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಂಗೆ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡು ತಿನ್ನೋದು ಭಾಳ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗನ್ನಿಸ್ತಂತ ಹೇಳಿ. ನೋಡಿ, ಐಸ್ ಕ್ರೀಮು ರೆಡಿನೇ ಆಗೋಯಿತು. ಹಾಗೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ನೋಡಿದ್ದೀರಲ್ಲ, ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. Thanks for watching.